ನಾನು ಯಾರ ಬಗ್ಗೆ ಮಾತಾಡಿಲ್ಲ, ಎಲ್ರ ಬಗ್ಗೆನೂ ಮಾತಾಡಿದ್ದೀನಿ. ಯಾಕೆ ಮಾತಾಡಿದೆ? ಆಟಕ್ಕೋಸ್ಕರ ಮಾತಾಡಿದೆ.
ಪ್ರತಾಪ್ ವಿಚಾರ ಅಂತ ಬಂದಾಗ ಸೊ ನೀವು ಓಕೆ.
ದಯವಿಟ್ಟು ನಾನು ನಿಮ್ಗೆ ಹೇಳೋದಿಷ್ಟೇ, ಬೇರೆ ಕೇಳಿ ಏನಾದರೂ. ನನ್ನ ಮೇಲೆ ನೆಗೆಟಿವ್ ಇದೆ, ಅದು ಹೋಗಲ್ಲ. ನಾನು ಅದನ್ನು ಸರಿಪಡಿಸ್ಕೋಬೇಕು ಅಂತ ತುಂಬ ಟ್ರೈ ಮಾಡಿದೆ. ಈಗ ಅವ್ರು ಸಾರಿ ಕೇಳಿದ್ರೆ ಎಲ್ಲರೂ ಕ್ಷಮಿಸ್ಬೇಕು, ನಾವು ಸಾರಿ ಕೇಳಿದ್ರೆ ಅವ್ರು ಕ್ಷಮಿಸಲ್ಲ. ಸೈಲೆಂಟಾಗಿದ್ದಾಗ ಯುದ್ಧ ಮಾಡಬೇಕು ಅಂತ, ಅದು ಯಾವ ಸೈಲೆಂಟಲ್ಲಿ ಯುದ್ಧ ಮಾಡಿದ್ರು, ಅದು ಯಾರು ಮಲಗಿದ್ದಾಗ ಯುದ್ಧ ಮಾಡಿದ್ರೋ ಗೊತ್ತಿಲ್ಲ. ಹಂಗೆ ಮಾತಾಡಿದ್ದಕ್ಕೆ ಫಿನಾಲೆವರೆಗೂ ಇದ್ದಿದ್ದು. ಹಂಗೆ ಮಾತಾಡಲಿಲ್ಲ ಅಂದರೆ ಮೊದಲೇ ಕಳಿಸ್ಬಿಟ್ಟಿರ್ತಾರೆ. ನನ್ನ ಜೊತೆನೇ ನಕ್ಬಿಟ್ರು ಸಂಜೆವರೆಗೂ ಕೆಕೆ ಕೆಕೆ ಅಂತ ನಕ್ಬಿಟ್ಟು, ಇವ್ರ ಕಾಮಿಡಿಯಿಂದ ನೋವಾಯಿತು, ಇವ್ರ ಕಾಮಿಡಿಯಿಂದ ನೋವಾಯಿತು. ಅದು ಆಬ್ವಿಯಸ್ಲಿ ಒಬ್ಬ ಯಾರಾದರೂ ಹೇಳಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಅದು ಹಂಗೆ ಮ್ಯಾನಿಪುಲೇಟ್ ಆಗ್ತಾ ಹೋಗುತ್ತೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು Yashwant. So Bigg Boss season ಯಾವಾಗ ಫಿನಾಲೆ ಆಗುತ್ತೆ, ಯಾರು ಗೆಲ್ತಾರೋ ಅನ್ನೋ ಒಂದಷ್ಟೇ ಎಕ್ಸ್ಪೆಕ್ಟೇಷನ್ ಇತ್ತು. ಕಾಮಿಡಿ ಮೂಲಕ ಮನೆ ಮಾತಾಗಿ ಬಿಗ್ ಬಾಸ್ ಅಲ್ಲಿ ಇವ್ರು ಇದ್ದು ಒಂದಷ್ಟು ಜನರನ್ನ ನಗ್ಸಿದ್ದಾರೆ. ಸೊ Tukali Santhosh ಅವ್ರು ಇವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ಸ್ತಾ ಫಸ್ಟ್ welcome ಅಣ್ಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಫೈನ್, ಸೂಪರ್, ಫ್ಯಾಂಟಾಸ್ಟಿಕ್.
ನೋಡಿ ಎಷ್ಟರ ಮಟ್ಟಿಗೆ ಆ ಒಂದು ಜೋಶ್ ಇದೆ. ಮನೇಲೂ ಜೋಶ್ ಕಮ್ಮಿ ಆಗಿರ್ಲಿಲ್ಲ, ಇಲ್ಲೂ ಜೋಶ್ ಕಮ್ಮಿ ಆಗಿಲ್ಲ, ಹಂಗೆ ಇದೆ. ಸೊ ಫಾರ್ ಫಸ್ಟ್ ಟೈಮ್ ಅನ್ಸುತ್ತೆ ಎರಡು ಸಂತೋಷ್ ಒಳಗಡೆ ಹೋಗಿದ್ದು.
ಹೌದು
ಸೊ ಬಿಗ್ ಬಾಸ್ಗೂ ಕನ್ಫ್ಯೂಸ್ ಆಗಿ ಏನ್ ಕರಿಬೇಕು ಅಂತ ಗೊತ್ತಿಲ್ಲದೆ ತುಕಾಲಿ ಸಂತು ಅಂತ ಹೇಳಿದ್ರು. ಅಲ್ಲಿಂದ ಶುರು ಆಯ್ತು ನಿಮ್ಮ ಮತ್ತೆ ವರ್ತೂರ್ ಸಂತೋಷ್ ಅವರ ಜರ್ನಿ.
ಹೌದು,
ಫಸ್ಟ್ ನಾನು ಕೇಳೋದೇನು ಅಂತ ಅಂದ್ರೆ, ಫಸ್ಟ್ ಡೇ ಒನ್ ಇಂದ ಹಿಡಿದು ಫೈನಲಿಸ್ಟ್ ವರ್ಗೂ ಆಗಿದ್ರ. ಸೊ ನೀವು ಸ್ಟಾರ್ಟಿಂಗ್ ಅನ್ಕೊಂಡಿದ್ರೆ ಅಲ್ಲಿವ್ರು ಹೋಗ್ಬೋದು ಏನು ಅಂತ?
ಖಂಡಿತವಾಗ್ಲೂ ಹೋಗುವಾಗ ಅಂದ್ಕೊಂಡಿದ್ದೆ ಏನಾದರೂ ಸಾಧಿಸ್ಬೇಕು ಅಂತ, ಏನೋ ಒಂದು ನಾಲ್ಕು ವಾರಕ್ಕೆ ವಾಪಸ್ ಬರ್ಬೋದು ಅಂತ ಅಂದ್ಕೊಂಡಿದ್ದೆ, ಎಂಟು ವಾರ ಅಂದ್ಕೊಂಡಿದ್ದೆ, ಕೊನೆ ಹದಿನಾರನೇ ವಾರಕ್ಕೆ ಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ನನ್ನ ಆಟದ ಮೇಲೆ ನಂಗೆ ನಂಬಿಕೆ ಇತ್ತು. ಏ ಖಂಡಿತವಾಗ್ಲೂ, ಯಾಕೆಂದ್ರೆ ನಾನು ಯಾ ಯಾವ ದಿನನೂ ವೀಕ್ ಆದವನಲ್ಲ, ಯಾವತ್ತೂ ಮಂಕಾದವನಲ್ಲ, ನನ್ನ ಕೆಲಸ ಯಾವತ್ತೂ ಬಿಟ್ಟವನಲ್ಲ, ನನ್ನ ಗುರಿನ ಯಾವತ್ತೂ ನಾನು ಸ್ಟ್ರೈಟಾಗಿ ಇಟ್ಕೊಂಡು ನಿಲ್ಲಿಸ್ಕೊಂಡಿದ್ದೆ ನಾನು, ಇದೇ ನನ್ನ ಗುರಿ ಅಂತ. ಸೊ ನಾನು ಬಂದಾಗಲೂ ಅದನ್ನೇ ಮಾತು ಹೇಳಿದೆ, ಡೇ ಒನ್ನಿಂದ ಕೊನೆವರೆಗೂ ನಾನು ಹೆಂಗೆ ಹೋಗ್ತಾ ಇದ್ದೀನಿ ಹಂಗೆ ಡೈರೆಕ್ಟು ಮುಗಿಸ್ಕೊಂಡು ಡೈರೆಕ್ಟ್ ಸ್ಟೇಜಿಗೆ ಬಂದು ಅಲ್ಲಿಂದ ಮನೆಗೆ ಹೋಗ್ಬೇಕು ಅಂತ. ಅದು ಈಡೇರಿದೆ, ಆ ಕನಸು ಈಡೇರಿದೆ.
ಹ್ಮ್ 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 ಅಂಡ್ ಕೆಲವೊಬ್ರು ಹೇಳ್ತಾ ಇದ್ರು ಒಂದಷ್ಟು, ನನಗೆ ಇನ್ನೇನು ನಾಳೆ ಬಿಗ್ ಬಾಸ್ ಅನ್ನುವಾಗ ರಾತ್ರಿ ಫೋನ್ ಬರುತ್ತೆ, ಒಂದು ದಿನಕ್ಕೆ ರೆಡಿ ಆಗಿದ್ದು ಹಾಗೆ ಹೀಗೆ ಅಂತ. ಸೊ ನಿಮಗೆ ಹೆಂಗ್ ಬಂತು ಆಫರ್?
ನಾನು ಒಂದು ದಿನಕ್ಕೆ ರೆಡಿ ಆದವನು, ಒಂದು ದಿನಕ್ಕೆ ರೆಡಿ ಆದವನು.
ಒಂದಿನಕ್ಕೆ? ಓಕೆ.
ಅದು ಹೆಂಗೆ ಅಂದರೆ, ನಾನು ಓಕೆ ಮಾಡಿರಲಿಲ್ಲ, ಕೆಲವೊಂದು ಸಿನಿಮಾ ಕಮಿಟ್ಮೆಂಟ್ಗಳು ಅದು ಇದು ಇರೋದ್ರಿಂದ ಓಕೆ ಮಾಡಿದ್ದಿಲ್ಲ. ಕೊನೆಗೆ ಬಿಗ್ ಬಾಸ್ ಅನ್ನೋ ಒಂದು ಆಫರ್ ಬಂದಾಗ ಅದನ್ನು ರಿಜೆಕ್ಟ್ ಮಾಡೋವಂಥ ಒಂದು ಮೈಂಡ್ ಬರಲಿಲ್ಲ ನನಗೆ. ಯಾಕೆಂದರೆ ಯುಟಿಲೈಸ್ ಮಾಡ್ಕೋಬೇಕು, ಒಂದು ಗೋಲ್ಡನ್ ಆಪರ್ಚುನಿಟಿ, ಈ ಆಪರ್ಚುನಿಟಿ ಮಿಸ್ ಮಾಡ್ಕೊಂಡ್ರೆ ಮತ್ತೆ ಸಿಗಲ್ಲ ಅಂತ ಅಂದ್ಬಿಟ್ಟು ನನ್ನ ಹೆಂಡ್ತಿನೂ ಸಿಕ್ಕಾಪಟ್ಟೆ ಫೋರ್ಸ್ ಮಾಡಿದ್ಲು, ಇದನ್ನು ಯೂಸ್ ಮಾಡ್ಕೊ ಯೂಸ್ ಮಾಡ್ಕೊ ಅಂತ. ಸೊ ಯೂಸ್ ಮಾಡ್ಕೊಂಡ್ವಿ, ಒಳ್ಳೇದಾಯಿತು ಆ್ಯಕ್ಚುಲಿ.
ಹ್ಮ್ ಸೊ ಒಟ್ಟಿನಲ್ಲಿ ಏನ್ ಅನ್ಕೊಂಡು ಹೋಗಿದ್ರು ಅದಂತೂ ಮಾಡ್ಕೊಂಡೇ ಬಂದಿದ್ದೀರಾ.
ಖಂಡಿತ ಖಂಡಿತ ನಾನು ಏನು ಅಂದ್ಕೊಂಡಿದ್ದೀನಿ ಅದನ್ನು ಮಾಡಿದ್ದೀನಿ. ಎಲ್ಲಿ ನಗಿಸ್ಬೇಕೋ ಅಲ್ಲಿ ನಗಿಸಿದ್ದೀನಿ, ಸಿಕ್ಕಾಪಟ್ಟೆ ಹುಚ್ಚೆಬ್ಸಿ ನಗಿಸಿದ್ದೀನಿ, ಖುಷಿ ಪಟ್ಟಿದ್ದೀನಿ.
ಹ್ಮ್ ಅಂಡ್ ಒಂದು ಜನಗಳು ನೋಟಿಸ್ ಮಾಡಿದ್ದೇನು ಅಂತಂದ್ರೆ, ಆಮೇಲೆ ಕೆಲವೊಂದು ಮೀಮ್ಸ್ಗಳಾಗ್ತಾ ಇತ್ತು, ಟ್ರೋಲ್ಸ್ಗಳಾಗ್ತಾ ಇತ್ತು. ಏನು ಅಂತಂದ್ರೆ, ತುಕಾಲಿ ಸಂತೋರು ಕಾಮಿಡಿ ಮಾಡ್ತಾ ಇದಾರೆ ಹೌದು, ಜನನ ನಗಿಸ್ಬೇಕು ಅಂತ ನಗಿಸ್ತಾ ಇದ್ದಾರೆ ಹೌದು, ಕಂಟೆಸ್ಟೆಂಟ್ನ ನಗಿಸ್ಬೇಕು ಅಂತ ನಗಿಸ್ತಾ ಇದ್ದಾರೆ. ಬಟ್ ಕೆಲವ್ರನ್ನ ನೋವು ಮಾಡಿ ನಗ್ಸೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಒಂದಷ್ಟು ಕಮೆಂಟ್ಸ್ಗಳು ಸ್ಟಾರ್ಟಿಂಗ್ ಡೇಸಲ್ಲಿ ಓಡ್ತಾ ಇತ್ತು.
ಸ್ಟಾರ್ಟಿಂಗ್ ಡೇಸಲ್ಲಿ ಸರ್ ನನಗೂ ಐಡಿಯಾ ಇರಲಿಲ್ಲ ಸರ್, ಕಾಮಿಡಿ ಹಿಂಗೆ ನೋವಾಗುತ್ತೆ ಅಂತ. ನನ್ನ ಜೊತೆನೇ ನಕ್ಬಿಟ್ರು ಸಂಜೆವರೆಗೂ ಕೆಕೆ ಕೆಕೆ ಅಂತ ನಕ್ಬಿಟ್ಟು ಎಲ್ಲ ಮ್ಯಾಟ್ರುಗಳು ನಾಮಿನೇಷನ್ ಅಂತ ಬಂದಾಗ ಅಥವಾ ವೀಕೆಂಡ್ ಬಂದಾಗ ಇವ್ರ ಕಾಮಿಡಿಯಿಂದ ನೋವಾಯಿತು, ಇವ್ರ ಕಾಮಿಡಿಯಿಂದ ನೋವಾಯಿತು. ಅದು ಆಬ್ವಿಯಸ್ಲಿ ಒಬ್ಬ ಯಾರಾದರೂ ಹೇಳಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಅದು ಹಂಗೆ ಮ್ಯಾನಿಪುಲೇಟ್ ಆಗ್ತಾ ಹೋಗುತ್ತೆ. ಸೊ ಅದೇ ಎಲ್ಲೋ ಒಂದು ಕಡೆ ನಡೀತು ಅನಿಸುತ್ತೆ. ಕಾಮಿಡಿ ಮಾಡೋದ್ರಲ್ಲಿ ನಾನು ಅವ್ರ ಮನ್ಸು ಇವ್ರ ಮನ್ಸು ನೋಯಿಸಿ ಮಾಡಿಲ್ಲ ನಾನು. ಸಿಚುವೇಶನ್ಗೆ ಆಗಿದಂಥ ಅನಾಹುತಗಳಿಗೆ, ಪ್ರಾಬ್ಲಮ್ಗಳಿಗೆ ನನ್ನ ಕಾಮಿಡಿ ಕಾರಣ ಆಯಿತು ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಅವ್ರಿಗೆ ನಿಜವಾದ ಕಾರಣನೇ ಬೇರೆ ಇತ್ತು, ಅದರಿಂದ ಅವ್ರು ನೊಂದ್ಕೊಂಡ್ರು, ನನ್ನ ಮೇಲೆ ತಿರುಗಿಸಿದ್ರು. ಆದರೂ ದೇವ್ರ ಕೈ ಬಿಡಲಿಲ್ಲ. ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಗೊತ್ತಾಯಿತು.
ಆ್ಯಂಡ್ ಸ್ಟಾರ್ಟಿಂಗ್ ಡೇಸಲ್ಲಿ ಪ್ರತಾಪ್ ಫಸ್ಟ್ ಒಂದೆರಡು ವಾರ ತುಂಬಾ ವೀಕಾಗಿ ಆಡ್ತಾ ಇದ್ರು. ಫಸ್ಟ್ ಒಂದೆರಡು ಮೂರು ದಿನ ವೀಕಾಗಿ ಆಡ್ತಾ ಇದ್ರು. ಸೊ ಅದಾದ್ಮೇಲೆ ಅವಾಗಲೂ ಕೂಡ ನೀವು ತುಂಬಾ ಚೆನ್ನಾಗಿ ಅವನ್ನ ನೋಡ್ಕೋತೀರ, ಒಬ್ಬೊಬ್ಬರೇ ನೀನು ಕೂರಕ್ಕೆ ಹೋಗ್ಬೇಡ, ನನ್ನ ಜೊತೆಲಿರು, ನಾನು ನಿನ್ನ ಜೊತೆಲಿ ಇರ್ತೀನಿ ಅಂತ ಒಂದಷ್ಟು ಮಾತುಕತೆಗಳಾಗುತ್ತೆ. ಬಟ್ ಪ್ರತಾಪ್ ಆ ಕಡೆ ಹೋದಾಗ ನೀವು ಇನ್ನು ಬೇರೆ ಕಂಟೆಸ್ಟೆಂಟ್ಗಳ ಜೊತೆ ಅವ್ನು ಹಂಗೆ ಹಿಂಗೆ ಅಂತ ಒಂದಷ್ಟು ಮಾತಾಡಿದ್ರಿ ಅನ್ನೋ ಒಂದು ಮಾತುಗಳು ಕೂಡ ಹೆಚ್ಚಾಗಿ ಜನಗಳು ನೋಡಿದ್ದಾರೆ.
ಇಲ್ಲ, ಮಾತಾಡಲೇಬೇಕಲ್ಲ ಸರ್. ಈಗ ಹೋಗಿದ್ದೆ ಮಾತಾಡೋಕ್ಕಲ್ವಾ? ಸರಿ, ಆ ಮಾತಾಡಿದ ತಪ್ಪು ಅನ್ನೋದಕ್ಕೆ ಅದು ಅಲ್ಲಿಗೆ ಸ್ಟಾಪ್ ಮಾಡಿ ಮುಂದಕ್ಕೆ ಹೋಗ್ಲಿಲ್ವಾ?
ಹ್ಮ್
ಬೇರೆಯವ್ರ ಬಗ್ಗೆ ಮಾತಾಡಲಿಲ್ವಾ? ನಾನು ಯಾರ ಬಗ್ಗೆ ಮಾತಾಡಿಲ್ಲ, ಎಲ್ಲರ ಬಗ್ಗೆನೂ ಮಾತಾಡಿದ್ದೀನಿ. ಯಾಕೆ ಮಾತಾಡಿದೆ? ಆಟಕ್ಕೋಸ್ಕರ ಮಾತಾಡಿದೆ. ಹಂಗೆ ಮಾತಾಡಿದ್ದಕ್ಕೆ ಫಿನಾಲೆವರೆಗೂ ಇದ್ದಿದ್ದು. ಹಂಗೆ ಮಾತಾಡಲಿಲ್ಲ ಅಂದರೆ ಮೊದಲೇ ಕಳಿಸ್ಬಿಟ್ಟಿರ್ತಾಯಿದ್ರು.
ಹ್ಮ್ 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 ಆಮೇಲಿನ ಡ್ರೋನ್ ಪ್ರತಾಪ್ ವಿಚಾರ ಅಂತ ಬಂದಾಗ ಸೊ ನೀವು ಓಕೆ
ದಯವಿಟ್ಟು ನಾನು ನಿಮ್ಗೆ ಹೇಳೋದಿಷ್ಟೇ, ಬೇರೆ ಕೇಳಿ ಏನಾದರೂ.
ಇಲ್ಲ ಅಲ್ಲಿಂದ ಅದೇ ಅದೇ ನೆಕ್ಸ್ಟ್ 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 ಅಲ್ಲಿಗೆ ಹೋಗ್ತಾ ಇದೆ.
ಬೇರೆ ಬೇರೆ ಏನಾದರೂ
ಸೊ ನೀವು ಓಕೆ ಅಂತ ಅಂದ್ರೂ ಕೂಡ ನೀವೇ ಮತ್ತೆ ಹೋಗ್ತೀರಾ, ಡ್ರೋನ್ ಪ್ರತಾಪ್ ಒಂದು ಫ್ಲವರ್ ಕೂಡ ಕೊಡ್ತೀರಾ, ಹಗ್ ಕೂಡ ಮಾಡ್ತೀರಾ, ಆ ಎಲ್ಲವೂ ತುಂಬಾ ಚೆನ್ನಾಗಿ ಆಗ್ತಾ ಇರುತ್ತೆ. ಬಟ್ ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಡ್ರೋನ್ ಪ್ರತಾಪ್ ಮತ್ತೆ ಎಲ್ಲೋ ಒಂದ್ ಕಡೆ ಕಾಮಿಡಿ ಸಂತೋಷಣ ಕಾಮಿಡಿ ಸಂತೋಷಣ ಎಲ್ಲದಕ್ಕೂ ನೀವೇ ಕಾರಣ ಅಂತ ಒಂದಷ್ಟು ಮಾತುಗಳು ಆಡ್ತಾನೆ ಇರ್ತಾರೆ. ನೀವು ಎಲ್ಲವನ್ನೂ ಮರ್ತಿ ಮುಂದೆ ಹೋದ್ರು ಕೂಡ.
ಸರ್, ನಾವು ಬಿಟ್ಟರು ಅವ್ರು ಬಿಡಲ್ಲ ಸರ್. ಅವ್ರಿಗಿರೋದು ಒಂದೇ, ನಾವು ನಮ್ಮ ಮೇಲಿರೋ ಅವ್ರಿಗೆ ಒಂದು ನೆಗೆಟಿವ್.
ಹ್ಮ್ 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 ಹ್ಮ್
ನನ್ನ ಮೇಲೆ ನೆಗೆಟಿವ್ ಇದೆ, ಅದು ಹೋಗಲ್ಲ. ನಾನು ಅದನ್ನು ಸರಿಪಡಿಸ್ಕೋಬೇಕು ಅಂತ ತುಂಬ ಟ್ರೈ ಮಾಡಿದೆ.
ಹ್ಮ್
ಈಗ ಅವ್ರು ಸಾರಿ ಕೇಳಿದ್ರೆ ಎಲ್ಲರೂ ಕ್ಷಮಿಸ್ಬೇಕು, ನಾವು ಸಾರಿ ಕೇಳಿದ್ರೆ ಅವ್ರು ಕ್ಷಮಿಸಲ್ಲ.
ಹ್ಮ್ ಹ್ಮ್
ಅಂದರೆ ಕ್ಷಮಿಸ್ಬೇಕು, ಕ್ಷಮಿಸಲ್ಲ.
ಹ್ಮ್ ಹ್ಮ್ ಹ್ಮ್
ಇದೆಷ್ಟು ಮಟ್ಟಿಗೆ ಸರಿ? ಬೇಕಾದೆಲ್ಲ. ಅದಕ್ಕೆ ನಾವು ನಮ್ಮ ಕರ್ತವ್ಯ ನಾವು ಮಾಡಿದ್ದೀವಿ. ಯಾಕೆಂದರೆ ನಾನು ಯಾರೋ ವ್ಯಕ್ತಿ ನಮ್ಮನ್ನ ದ್ವೇಷಿಸ್ತಾ ಇದ್ದಾರೆ ಅಂದರೆ ಅದು ಅಷ್ಟಕ್ಕೆ ಬಿಟ್ಟು ಮುಂದಕ್ಕೆ ಹೋಗೋ ಅಂಥವ್ರು ನಾವು.
ಹ್ಮ್ ಹ್ಮ್ ಹ್ಮ್
ನಾವು ಅದನ್ನೇನು ತಲೆ ಕೆಡಿಸ್ಕೊಳ್ಳೋರಲ್ಲ, ಚೆನ್ನಾಗಿರಲಿ. ಒಂದೊಂದು ಸರಿ ಏನು ಮಾಡೋಕ್ಕಾಗಲ್ಲ, ತಿಳಿದು ತಿಳಿಯದೆ ತಪ್ಪುಗಳು ನಡೀತಾ ಇರ್ತವೆ, ಅದನ್ನ ಅನುಸರಿಸ್ಕೊಂಡು ಹೋಗ್ಬೇಕು. ಫಸ್ಟು ಡೇ ಆದಮೇಲಿಂದ ನಾನು ಮಾತಾಡಿರೋದೆಲ್ಲ ಮನೆ ಮಾತು, ಹೊರಗಿನ ಮಾತಲ್ಲ.
ಹ್ಮ್ ಹ್ಮ್
ಅದು ನನಗೆ ಭಾರಿ ಪ್ರಜ್ಞೆ ಇದೆ, ಅದರ ಪ್ರಕಾರನೇ ಮಾಡಿದೆ. ಪ್ರೀತಿ ಕೊಡ್ತೀವಿ, ತಗೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು.
ಹ್ಮ್ ಟಾಪ್ ಟೂ ಅಲ್ಲಿ ಬರ್ತಾರೆ ಅಂತ ಅನ್ಕೊಂಡಿದ್ರ?
ಇಲ್ಲ ಸರ್, ಅಂದ್ಕೊಂಡಿರಲಿಲ್ಲ.
ಯಾರು ಅನ್ಕೊಂಡಿಲ್ಲ. ಒಂದು ಕಂಟೆಸ್ಟೆಂಟ್ಗಳಿಗೆ ಒಂದು ರೀತಿಯಲ್ಲಿ ಆಶ್ಚರ್ಯ ಅಂತ.
ಆಶ್ಚರ್ಯ ಸರ್, ಮನೇಲಿ ಎಲ್ಲೂ ಆಡೇ ಇಲ್ವಲ್ಲ ಸರ್ ಅವರು, ಆಡಿರಲಿಲ್ಲ, ನಮ್ಮ ಕಣ್ಣೆದುರಿಗೆ ಆಡಿರಲಿಲ್ಲ.
ಹ್ಮ್ ಹ್ಮ್
ಅವರೊಂದು ಮಾತು ಚೆನ್ನಾಗಿ ಹೇಳಿದ್ರು, ಎಲ್ಲರೂ ಯುದ್ಧ ಮಾಡುವಾಗ ಯುದ್ಧ ಮಾಡಬಾರ್ದು, ಎಲ್ಲ ಮಲ್ಕೊಂಡ್ಮೇಲೆ ಯುದ್ಧ ಮಾಡಬೇಕು ಅಂತ.
ಹ್ಮ್ ಅದೇ ಥರನೇ ಆಡ್ಕೊಂಡ್ರ.
ಸೈಲೆಂಟಾಗಿದ್ದಾಗ ಯುದ್ಧ ಮಾಡಬೇಕು ಅಂತ. ಅದು ಯಾವ ಸೈಲೆಂಟಲ್ಲಿ ಯುದ್ಧ ಮಾಡಿದ್ರು, ಅದು ಯಾರು ಮಲಗಿದ್ದಾಗ ಯುದ್ಧ ಮಾಡಿದ್ರೋ ಗೊತ್ತಿಲ್ಲ, ಅದು ಹೆಂಗೆ ಹೆಂಗೆ ನಡೆದಿದೆಯೋ, ಜನ ಅದನ್ನು ಯಾವ ಥರ ರಿಸೀವ್ ಮಾಡಿಕೊಂಡ್ರು,
ಹ್ಮ್ ಹ್ಮ್
ಜನಕ್ಕೆ ಏನು ಬೇಕಾಗಿತ್ತು ಅದನ್ನು ಅವ್ರು ಕೊಟ್ಟರು ಅಂತ ಅನಿಸುತ್ತೆ.
ಹ್ಮ್ ಹ್ಮ್
ಎಲ್ಲೋ ಒಂದು ಕಡೆ ನಮಗೆ ಗೊತ್ತಿಲ್ಲದೆ ಚೆನ್ನಾಗಿ ಆಟ ಆಡಿದ್ದಾರೆ, ಅದಕ್ಕೆ ಅವ್ರು ಆ ಸ್ಥಾನದಲ್ಲಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ಹ್ಮ್
ಜನಗಳ ತೀರ್ಮ ತೀರ್ಮಾನ ಕೊಟ್ಟ ಮೇಲೆ ಅದಕ್ಕೆ ನಾನು ಅದಕ್ಕೆ ಅವರು ಬರೋಕ್ಕೆ ಅರ್ಹತೆ ಇಲ್ಲ ಹಂಗೆ ಹಿಂಗೆ ಅಂತ ಮಾತಾಡಬಾರ್ದು. ಜನ ತೀರ್ಪು ಕೊಟ್ಟಿದ್ದಾರೆ, ಅದಕ್ಕೆ ನಾವು ಭಾಗಿಯಾಗಬೇಕು, ತಲೆ ಬಗ್ಗಿಸ್ಕೋಬೇಕು.
ಅಷ್ಟೇ. ಎಸ್.